ರಾಮನವಮಿ ಸಂದರ್ಭದಲ್ಲಿ ನಡೀತಾ ಇರ್ತಕ್ಕಂಥ ಈ ಉತ್ಸವ ಸಮಾರಂಭದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಸಹೃದಯ ಬಂಧುಗಳಿಗೆ ಶುಭಾಶಯವನ್ನು ಕೋರ್ತಾ, ಇವತ್ತು ನಮ್ಮ ಕೆಂಪೇಗೌಡ ಜಿಂಕೆ ಪಾರ್ಕ್ ಎಲ್ಲ ಸ್ನೇಹಿತರು ಸೇರಿ ಶ್ರದ್ಧಾಭಕ್ತಿಯಿಂದ ಶ್ರೀರಾಮನವಮಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ಒಂದು ಆದರ್ಶಗಳನ್ನು ಪಾಲನೆ ಮಾಡಬೇಕು ಅಂತಕ್ಕಂಥ ಸದುದ್ದೇಶವನ್ನು ಇಟ್ಟುಕೊಂಡು ಯಾವತ್ತೂ ಕೂಡ ಶ್ರೀರಾಮಚಂದ್ರನ ಆದರ್ಶ ನಮ್ಮಲ್ಲಿದೆ ಅಂತಕ್ಕಂಥದ್ದನ್ನು ವ್ಯಕ್ತಪಡಿಸಿದ್ದಾರೆ. ಸಮಾರಂಭದಲ್ಲಿ ಹಿಂದಿನ ಮಹಾನಗರ ಪಾಲಿಕೆಯ ಸದಸ್ಯರು, ಆತ್ಮೀಯ ಸ್ನೇಹಿತರು ಆದಂಥ ತಿಮ್ಮೇಗೌಡರು, ಗೋವಿಂದು ಅವರು, ಗೋಪಾಲ್ ಅವರು, ನಮ್ಮ ಎಲ್ಲ ಸ್ನೇಹಿತರುಗಳು ಸೇರಿದ್ದಾರೆ. ಹಾಗೆ ನಮ್ಮ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ಸಂತೋಷದ ವಿಷಯ. ಅವತ್ತು ಯಜ್ಞ ಯಾಗಾದಿಗಳನ್ನು ಮಾಡಬೇಕಾದ್ರೆ ಯಾವ ದುಷ್ಟಶಕ್ತಿಗಳಿಂದ ಸಮಸ್ಯೆ ಆಗ್ತಾ ಇತ್ತು ಅಂತ ಹೇಳಿ ಋಷಿಮುನಿಗಳು ಶ್ರೀರಾಮಚಂದ್ರನನ್ನು ಕಾಡಿಗೆ ಕರೆದುಕೊಂಡು ಹೋಗಿ ಯಜ್ಞಗಳ ರಕ್ಷಣೆಗೆ ನಿಲ್ಲಿಸ್ಕೊಂಡಿದ್ರು. ಇವತ್ತು ದುಷ್ಟಶಕ್ತಿಗಳ ವಿರುದ್ಧವಾಗಿ ಹೋರಾಡುವಂತಹ ಸಂದರ್ಭ ಬಂದಿರುವಾಗ ಈ ದೇಶವನ್ನು ಒಗ್ಗೂಡಿಸುವಂಥ ಸಾಮರ್ಥ್ಯ ಆ ಶ್ರೀರಾಮಚಂದ್ರನಿಗೆ ಮಾತ್ರ ಇದೆ ಅಂತೇಳಿ ನಾವು ಭಾವಿಸ್ತೀವಿ. ಆ ಶ್ರೀರಾಮಚಂದ್ರನೇ ಇವತ್ತು ಈ ದೇಶವನ್ನು ಮತ್ತೆ ಒಗ್ಗೂಡಿಸಿ ಜಾತಿ ಮತಗಳ ಭೇದಗಳಿಲ್ದಲೇ ಎಲ್ಲರೂ ಈ ರಾಷ್ಟ್ರಕ್ಕೆ ಸಮರ್ಪಣೆ ಮಾಡಿಕೊಳ್ಬೇಕು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ರೀತಿಯಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಆ ಶ್ರೀರಾಮಚಂದ್ರನ ದಯದಿಂದ ಎಲ್ಲ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಯಾವ ಸ್ನೇಹಿತರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ, ನಿಮ್ಮ ದೈವಭಕ್ತಿ, ಶ್ರೀರಾಮನ ಭಕ್ತಿ, ದೇಶಭಕ್ತಿ ಎಲ್ಲವೂ ಕೂಡ ಇದರಿಂದ ವ್ಯಕ್ತವಾಗಿದೆ. ನಾವೆಲ್ಲರೂ ಕೂಡ ಒಂದು ತಂಡವಾಗಿ ಕೆಲಸ ಮಾಡ್ತಾ ಮುಂದಿನ ಪೀಳಿಗೆಯ ಹಿತವನ್ನು ಗಮನದಲ್ಲಿಟ್ಟುಕೊಂಡು ಈ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಈ ಸಂದರ್ಭಕ್ಕೋಸ್ಕರವಾಗಿ ಎಲ್ರಿಗೂ ವಂದಿಸ್ತೀನಿ. ನಮಸ್ಕಾರ. ಕಾಶ್ಮೀರದಲ್ಲಿ ಏನು ಒಂದು ಹತ್ಯಾಕಾಂಡ ನಡೆದಿದೆ, ವಿಶೇಷವಾಗಿ ಹಿಂದೂಗಳನ್ನು ಹುಡುಕಿ ಹುಡುಕಿ ಕೊಂದಿದ್ದಾರೆ. ಇದು ನಿಜವಾಗ್ಲೂ ಯಾವ ಒಬ್ಬ ಹಿಂದೂ ಕೂಡ ಸಹಿಸ್ತಕ್ಕಂಥ ಕೆಲಸ ಅಲ್ಲ.
ನಾವು ಯೋಚನೆ ಮಾಡಬೇಕು, ಇಂತಹ ಸಂದರ್ಭದಲ್ಲಿ ಯಾವ ರೀತಿ ನಾವೆಲ್ಲ ಒಗ್ಗಟ್ಟಾಗಿರ್ತೀವಿ, ಆ ಒಗ್ಗಟ್ಟಿನ ಮೂಲಕ ನಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡ್ತೀವಿ. ಯಾರು ಈ ರಾಷ್ಟ್ರದ ಮೇಲೆ ದಾಳಿಯನ್ನು ಮಾಡ್ತಕ್ಕಂತಹ ಕುಮ್ಮಕ್ಕಿನಿಂದ ಕೆಲಸಗಳು ನಡೀತಾ ಇದ್ದಾವೆ, ಇದರ ತಕ್ಕ ಉತ್ತರವನ್ನು ಕೊಡುವಂಥ ಸಾಮರ್ಥ್ಯ ಈ ದೇಶಕ್ಕೆ ಇದೆ, ನಾಯಕತ್ವಕ್ಕಿದೆ, ಈ ದೇಶದ ಪ್ರತಿಯೊಬ್ಬ ನಾಗರಿಕರು ಇದೆ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವುದೇ ಒಂದು ಸಂದರ್ಭದಲ್ಲಿ ಎಂಥದೇ ಒಂದು ತ್ಯಾಗಕ್ಕೆ ನಾವು ಸದಾ ಸನ್ನದ್ಧರಾಗಿರಬೇಕು, ಸಿದ್ಧರಾಗಿರಬೇಕು ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ನಮಸ್ಕಾರ.
ಕೆಂಪೇಗೌಡ ಜಿಂಕೆ ಪಾರ್ಕ್ ಸಾಂಸ್ಕೃತಿಕ ಸಂಘದ ಎಲ್ಲ ಸ್ನೇಹಿತ ಮಿತ್ರರು ಸೇರಿ ಈ ಒಂದು ದಿವಸ ನಮ್ಮ ಹಿಂದೂ ಧರ್ಮ, ಹಿಂದೂ ದೇಶ, ಶ್ರೀರಾಮಚಂದ್ರನ ಒಂದು ಜನ್ಮದಿನವನ್ನು ಏನು ಆಚರಣೆಯನ್ನು ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಮ್ಮ ನೆಚ್ಚಿನ ಶಾಸಕರಾದ ರವಿ ಸುಬ್ರಹ್ಮಣ್ಯ ಅವರೇ, ಗೋವಿಂದರಾಜ್ ಅವರೇ, ಗೋಪಾಲ್ ಅವರೇ ಮತ್ತು ಎಲ್ಲ ಸ್ನೇಹಿತರೇ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಮತ್ತು ತಂದೆ ತಾಯಿಯಂದಿರೇ, ನಮ್ಮ ಈ ಒಂದು ಭಾರತ ಅಖಂಡ ಹಿಂದೂ ದೇಶ ಏನಿದೆ, ಇವತ್ತು ಕೆಲವು ಪಿತೂರುಗಳಿಂದ ಒಡೆದಾಳೋಂಥ ಒಂದು ನೀತಿನೇನು ಅನುಸರಿಸ್ತಾ ಇದ್ದಾರೆ. ಅವತ್ತಿನ ಕಾಲದಲ್ಲೂ ದುಷ್ಟಶಕ್ತಿಗಳಿತ್ತು, ಇವತ್ತು ದುಷ್ಟಶಕ್ತಿಗಳು ಜಾಸ್ತಿ ಆಗಿದೆ. ಆ ದುಷ್ಟಶಕ್ತಿಗಳನ್ನೆಲ್ಲ ನಿಗ್ರಹಿಸಿ ಹೋರಾಟ ಮಾಡಿ ಒಂದು ನಮ್ಮ ದೇಶದಲ್ಲಿ ಶಾಂತಿಯನ್ನು ನೆಲೆಸೋದಕ್ಕೆ ನಮ್ಮೆಲ್ಲ ಸ್ನೇಹಿತರುಗಳು ನಾವೆಲ್ಲ ಶ್ರಮಿಸೋಣ. ನಾವೆಲ್ಲ ಒಟ್ಟಾಗಿದ್ದು ಇವತ್ತೇನು ನಾವು ರಾಮನ ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಯಾವುದೇ ಒಂದು ಅಹಿತಕರ ಘಟನೆಗಳಿರ್ಬೋದು, ಯಾವುದೇ ಒಂದು ಹಿಂಸೆ ಇರ್ಬೋದು, ಜನಗಳಿಗೆ ಯಾವುದೇ ರೀತಿ ತೊಂದರೆ ಬಂದರೆ ಅದಕ್ಕೆಲ್ಲ ನಾವೆಲ್ಲ ಕಂಕಣಬದ್ಧರಾಗಿ ನಿಂತ್ಕೊಂಡು ಹೋರಾಟ ಮಾಡಿ ನಮ್ಮ ದೇಶ, ಜನ, ಭಾಷೆ ಇದಿಷ್ಟನ್ನು ಉಳಿಸ್ಕೊಂಡು ಹೋಗುವಂಥದ್ದನ್ನು ಮಾಡೋಣ. ನಾವು ನಮ್ಮ ಒಂದು ಬಡಾವಣೆಯನ್ನು ಸ್ವಚ್ಛತೆಯಿಂದ ಕಾಪಾಡೋಣ. ಈ ರಾಮನವಮಿ ಕಾರ್ಯಕ್ರಮದ ಥರನೇ ಹಲವಾರು ಕಾರ್ಯಕ್ರಮಗಳನ್ನ ರೂಪಿಸಿ ಜನಗಳಿಗೆ ನಾವು ತಿಳುವಳಿಕೆಯನ್ನು ಮೂಡಿಸಿ ನಮ್ಮ ಒಂದು ಅಖಂಡ ಭಾರತ ಶ್ರೀರಾಮನ ದೇಶ ಏನಿದೆ ಮತ್ತೆ ಶ್ರೀರಾಮನ ಆಡಳಿತನ ನೆನೆಸ್ಕೊಳ್ಳೋ ಅಂಥ ಒಂದು ಕಾರ್ಯಕ್ರಮ ಆಗಲಿ ಅಂತೇಳಿ ಮತ್ತೊಮ್ಮೆ ನಮಗೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತಾ.
ಇವತ್ತು ಶ್ರೀರಾಮನವಮಿ ಹಮ್ಮಿಕೊಂಡಿದ್ದೀರಾ, ಎಲ್ಲರಿಗೂ ನನ್ನ ಧನ್ಯ ಧನ್ಯವಾದಗಳು ಹೇಳ್ತೀನಿ. ಈಗ ಭಾರತ ದೇಶದಲ್ಲಿ ಏನು ಕಾಶ್ಮೀರಲ್ಲಿ ಈ ಉಗ್ರರು ಮಾನವೀಯತೆ ಮರೆತು ಮರೆದಿದ್ದಾರೆ, ಅವ್ರಿಗೆ ಧಿಕ್ಕಾರ. ಈ ಒಂದು ಏನು ನಾವೆಲ್ಲ ಹಿಂದೂಗಳು ಒಗ್ಗಟ್ಟಾಗಿ ನಾವು ಶ್ರಮಿಸ್ಬೇಕಾಗ್ತದೆ, ಈ ಭಾರತದ ದೇಶದ ಜೊತೆಗಿರ್ಬೇಕಾಗ್ತದೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅದ್ಧೂರಿಯಾಗಿ ಒಂದು ಶ್ರೀರಾಮನವಮಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದಂಥ ರವಿ ಸುಬ್ರಹ್ಮಣ್ಯ ಅವರು ಆಗಮಿಸಿ ಬೇರೆ ಕೆಲಸ ಇದೆ ಅಂತ ಅಂದ್ಬಿಟ್ಟು ಹೊರಟರು. ಇದೀಗ ನನ್ನ ನೆಚ್ಚಿನ ಹಿರಿಯರಾದಂಥ ತಿಮ್ಮೇಗೌಡ ಸಾಹೇಬರು ಹಾಗೂ ನನ್ನ ಸಂಬಂಧಿಕರಾದಂಥ ಗೋವಿಂದ.
ಸರ್, ಇದು ಏನಂದರೆ ಈ ತಿಂಗಳೆಲ್ಲ ಮಾಡ್ಬೋದು ಅಂತ ಪ್ರತಿ ಭಾನುವಾರನೂ ಎಲ್ಲರೂ ಮಾಡ್ತಾಯಿದ್ದಾರೆ, ಎಲ್ಲ ಕಡೆ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ನಾವೇನು ಮಾಡ್ದೋ, ಪ್ರತಿ ಭಾನುವಾರ ಒಬ್ಬೊಬ್ಬರು ಒಂದೊಂದು ಸರಿ ಮಾಡ್ತಾಯಿದ್ರು. ಈ ಏರಿಯಾದಲ್ಲಿ ಎಲ್ಲ ಕಡೆ ಮಾಡ್ತಾ ಇರೋದ್ರಿಂದ ನಾವು ಲಾಸ್ಟ್ ವಾರ ಇಟ್ಕೊಂಡಿದ್ದೀವಿ. ಪ್ರತಿ ವರ್ಷ ಇದೇ ಥರ ಮುಂದುವರ್ಸ್ಕೊಂಡು ಹೋಗ್ಬೇಕು, ಶ್ರೀರಾಮರ ಜಯಂತಿ ಮಾಡ್ಕೊಂಡು ಹೋಗ್ಬೇಕು. ಹತ್ತಾರು ಜನಕ್ಕೆ ಪಾನಕ, ಮಜ್ಜಿಗೆ, ಕೋಸಂಬರಿ ಹಂಚಿ ಎಲ್ಲರೂ ಸಹಕಾರ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ಪ್ರತಿ ವರ್ಷ ನಾವು ಮಾಡ್ಕೊಂಡು ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ವಿಶೇಷ ಏನಂದರೆ ರಾಮರ ಫೋಟೋ ಇಟ್ಬಿಟ್ಟು ಅವ್ರ ಪೂಜೆ ಮಾಡಿ ಅವ್ರ ಆಶೀರ್ವಾದ ಪಡ್ಕೊಳ್ಳೋದು, ಜೊತೆಗೆ ಶ್ರೀರಾಮರಿಗೆ ಒಂದು ಇಷ್ಟವಾದಂಥ ಮಜ್ಜಿಗೆ, ಪಾನಕ ಮತ್ತು ಕೋಸಂಬರಿ ಎಲ್ಲ ಜನಗಳಿಗೂ ಒಂದು ಸೇವೆ ಮಾಡಿ ಅವ್ರ ಮನಸ್ಸು ಸಂತೋಷ ಪಡಿಸೋದೇ ನಮ್ಮ ಖುಷಿ. ಇದು ನಮ್ದು ಮೂರನೇ ವರ್ಷ. ಇದು ಜಿಂಕೆ ಪಾರ್ಕ್ ಸಂಘದಿಂದ ಇದು ಮೂರನೇ ವರ್ಷ. ಜಿಂಕೆ ಪಾರ್ಕ್ ಗೇಟಲ್ಲಿ ಪ್ರತಿ ವರ್ಷ ಮಾಡಬೇಕು ಅಂತ ಎಲ್ಲರೂ ನಮ್ಮ ಸಂಘದ ವತಿಯಿಂದ ತೀರ್ಮಾನ ಮಾಡಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. Ravi Subramanya M L A ಅವರಾಗಿರ್ಬೇಕು, ಇಲ್ಲಿ ಮಾಜಿ ಬಿ ಬಿ ಎಂ ಪಿ ಸದಸ್ಯರಾಗಿಂತ ತಿಮ್ಮೇಗೌಡರು, ಮತ್ತು ಅಂಚೆಪಾಳ್ಯದ ಗೋಪಾಲ್ ಅವರು, ಮತ್ತು ಇವರು ಜ ಜ ಇಲ್ಲಿ ಗೋವಿಂದರಾಜ್ ಅವರು, ಎಲ್ಲರೂ ಅರಮನೆ ಶಂಕರ್ ಬರಬೇಕಿತ್ತು, ಅವರು ಎಲ್ಲ ಅನಿವಾರ್ಯ ಕಾರಣದಿಂದ ದೂರವಾಗಿದ್ದಾರಂತೆ. ಅವರು ಎರಡು ಗಂಟೆ ಅಷ್ಟರಲ್ಲಿ ಬರ್ತಾರೆ. ಸೊ ಎಲ್ಲರೂ ಬಂದು ಸಹಕಾರ ಕೊಟ್ಟು ಬಂದು ಮಜ್ಜಿಗೆ ಪಾನಕ ಎಲ್ಲ ವಿತರಣೆ ಮಾಡಿ ಎಲ್ರಿಗೂ ಪೂಜೆಗೆ ಬಂದು ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ಮುಂದಕ್ಕೂ ಕೊಡ್ತೀವಿ ಅಂತ ಹೇಳಿದ್ದಾರೆ ಅವರು.
ನಮ್ಮ ಅನುಭವಸ್ಥರು ತುಂಬ ಅನುಭವಸ್ಥರು, ಎಲ್ಲ ದೇವಸ್ಥಾನಗಳು ಕಾರ್ಯಕ್ರಮ ಅವ್ರಿಗೆ ಹೆಸರಲ್ಲಿ ನಡೀತದೆ. ಆಮೇಲೆ ಅವ್ರ ಜೊತೆಲಿ ನಮ್ಮನ್ನೆಲ್ಲ ಒಂದಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ ಜೊತೆಗೆ ನಮ್ಮ ಸೇರ್ಪಡೆಯಾಗಿ ನಮ್ಮ ಮಂಡ್ಯ ಕೆ ಇ ಟಿ ಕೋರ್ಟ್ನ ಮಂಡ್ಯ ಲೋಕೇಶ್ ಅವರು ಬಂದು ಸೇರ್ಕೊಂಡಿದ್ದಾರೆ. ಅವ್ರ ಜೊತೆಗೆ ನಮ್ಮ ಹಿರಿಯ ಜೀವಿಗಳಾದ ನಮ್ಮ ವಿಜಯಮ್ಮ ಅವರು ಮತ್ತು ಜಗನ್ನಾಥ್ ಸಾರು, ಶ್ರೀರಾಮುಲು ಸಾರು ಬಂದಿದ್ದಾರೆ. ಇವರೆಲ್ಲ ಸೇರಿಕೊಂಡು ಒಂದು ಈ ವರ್ಷ ವಿಶೇಷವಾಗಿ ನಾವು ಆಚರಣೆ ಮಾಡ್ತಾನೆ ಅಂತ ಅನ್ಬೋದು. ಯಾಕೆಂದರೆ ಎಲ್ಲರೂ ನಮಗೆ ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಎಲ್ಲರೂ ಒಂಥರ ಒಗ್ಗಟ್ಟಾಗಿ ನೀವು ಮಾಡಿ ಅಂತ ನಮಗೆ ಬೆನ್ತಟ್ಟಿ ಮುಂದಕ್ಕೆ ಕಳಿಸ್ತಾ ಇದ್ದಾರೆ. ಹಂಗಾಗಿ ಈ ಕಾರ್ಯಕ್ರಮ ದಿನ ವರ್ಷ ವರ್ಷ ತುಂಬ ಹೆಚ್ಕೊಂಡೇ ಹೋಗ್ತಾ ಇದೆ ಹೊರತು ಎಲ್ಲರೂ ನಮ್ಗೆಲ್ಲರೂ ಜಾತ್ಯತೀತವಾಗಿ ಎಲ್ಲರೂ ನಮಗೆ ಬೇಕು. ಯಾರು ಇಂಥವ್ರು ಅಂಥವ್ರು ಅವ್ನು ಬೇಕಾಗಿಲ್ಲ. ನಾವು ಹಿಂದೂ ದೇಶದಲ್ಲಿ ಇದ್ದೀವಿ, ನಾವು ಒಂದೇ ಜಾತಿ, ಎಲ್ಲ ಹಿಂದೂಗಳು ಒಗ್ಗಟ್ಟಾಗಿ ಶ್ರೀರಾಮನ ಸೇವೆ ಮಾಡಿಕೊಂಡು ಶ್ರೀರಾಮ ಸೇವೆ ಮಾಡಿಕೊಂಡು ನಮ್ಮ ಹಿಂದೂ ಭಾರತ ದೇಶನ ರಕ್ಷಿಸುವಂಥ ಅವ್ರಿಗೆಲ್ಲನೂ ಒಳ್ಳೆ ಶಕ್ತಿ ಕೊಟ್ಟು ಕಾಪಾಡಲಿ. ಎಲ್ಲರೂ ಇದೇ ರೀತಿಯಲ್ಲಿ ನಮ್ಮ ಭಾರತ ಮಾತೆಗೆ ಯಾವುದೇ ರೀತಿ ಯಾವುದೇ ಕೆಟ್ಟ ರೀತಿ ಕಣ್ಣುಗಳು ಬೀಳದೇ ಇದ್ದಂಗೆ, ಅಡಚಣೆ ಆಗದೇ ಇದ್ದಂಗೆ ದೈವ ದೇವರು ಶ್ರೀರಾಮರು ಆಂಜನೇಯ ಸ್ವಾಮಿಗಳು ಎಲ್ಲ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಈ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ.
ಶ್ರೀರಾಮನವಮಿ ಮಾಡೋದು ಜೊತೆಗೆ ರಾಮನ ಆದರ್ಶನ ಪಾಲನೆ ಮಾಡೋದು ಸಹ ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ ಅಂತ ನಾನು ಭಾವಿಸ್ತೀನಿ.
ಮುಂದಿನ ದಿನಗಳಲ್ಲಿ ಪಾನಕ ಮಜ್ಜಿಗೆ ಕೊಡೋದ್ರ ಜೊತೆ ಪ್ರತಿಯೊಬ್ಬ ಹಿಂದೂ ಮನೆಗೂ ಸಹ ಭಗವದ್ಗೀತೆ ಒಂದು ಪುಸ್ತಕ ಹೋಗ್ಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆ. ಮುಂದಿನ ದಿನಗಳಲ್ಲಿ ಭಗವದ್ಗೀತೆ ಕೊಡುವಂಥ ಒಂದು ಕೆಲಸನೂ ನಮ್ಮ ಈ ಸಂಘದ ಸದಸ್ಯರೆಲ್ಲ ಸೇರಿ ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ. ಹಾಗೆ ಇವತ್ತು ಕಾಶ್ಮೀರ್ ವಿಚಾರ ಬಂದಿದೆ. ಕಾಶ್ಮೀರ್ ವಿಚಾರದಲ್ಲಿ ಪ್ರತಿಯೊಬ್ಬ ಭಾರತೀಯನು ತನ್ನ ತನು ಮನ ಧನ ಅರ್ಪಿಸಬೇಕು. ಇವತ್ತೇನು ರಾಮನ್ ಕೆಲಸ ಕಟ್ಟಿದೀವಿ, ಮಾಡ್ತಾ ಇದ್ದೀವಿ, ದೇಶ ಕೆಟ್ಟೋ ಕೆಲಸಕ್ಕೂ ಸಹ ಇದೇ ರೀತಿಯಾಗಿ ಜಾತಿ ಬಿಟ್ಟು ಧರ್ಮ ಬಿಟ್ಟು ಒಂದಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲ ನನ್ನ ಭಾರತೀಯರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಗೋವಿಂದರಾಜ್ ಅವರ ಅಧ್ಯಕ್ಷತೆಯಲ್ಲಿ ಶ್ರೀರಾಮನವಮಿ ಪ್ರಯುಕ್ತ ಪೂಜೆ, ಶ್ರೀರಾಮರ ಪೂಜೆ ತುಂಬ ಚೆನ್ನಾಗಿ ಬಂದಿದೆ. ಪ್ರತಿ ವರ್ಷ ಇದೇ ಅವರ ಸೇವೆ ಇರಬೇಕು ಅಂತ ಅಂದ್ಬಿಟ್ಟು ನಾವು ಕೇಳ್ಕೊಳ್ತಾ ಇದ್ದೀವಿ.
ಈ ಅದ್ಧೂರಿ ಕಾರ್ಯಕ್ರಮವನ್ನು ಎಲ್ಲರೂ ಯಶಸ್ವಿಯಾಗಿ ನಮ್ಮ ಬಂಧು ಬಾಂಧವರೆಲ್ಲರೂ ಬಂದು, ದೊಡ್ಡವರು, ಹಿರಿಯರು ಮತ್ತು ಶಾಸಕರು ಎಲ್ಲರೂ ಬಂದು ನೆರವೇರಿಸಿಕೊಟ್ಟಿದ್ದಾರೆ. ನಮ್ಮ ಮತ್ತು ಜಿಂಕೆ ಪಾರ್ಕ್ನ ನಮ್ಮ ಸಂಘದ ಸದಸ್ಯರು ಇವರೆಲ್ಲ ಒಂದು ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಸಿದ್ದಾರೆ. ಮತ್ತು ನಾವುಗಳು ಇನ್ನು ಮುಂದೆ ಈ ದೇಶದ ಬಗ್ಗೆ ಸ್ವಲ್ಪ ಕಾಳಜಿಯಿಂದ ಎಲ್ಲರೂ ಒಗ್ಗಟ್ಟಿನಿಂದ ನೋಡಿ, ಈ ನಡುವೆ ಕಾಶ್ಮೀರದಲ್ಲಿ ನಡೆದಂಥ ದುರ್ಘಟನೆಗೆ ಯಾರು ಹೊಣೆ, ಏನು, ಅವರಿಗೆ ತಕ್ಕ ಶಾಸ್ತಿಯನ್ನು ಮಾಡುವಂಥ ಒಂದು ದೀರ್ಘ ಒಂದು.